ನಮಸ್ಕಾರ ಸ್ನೇಹಿತರೆ, ಬನ್ನಿ ಇವತ್ತಿನ ಸುದ್ದಿ ಸಮಾಚಾರ ಏನು ಅಂತ ನೋಡೋಣ. ಅದಕ್ಕಿಂತ ಮೊದಲು ನಮ್ಮ C M Guru news YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಬನ್ನಿ ಸ್ನೇಹಿತರೆ, ಇವತ್ತಿನ ಸುದ್ದಿ ಏನು? ಚುನಾವಣೆ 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 ಅಂತೂ ಇಂತೂ ಬಂದೇ ಬಿಡ್ತು ಅಜ್ಜಂಪುರ ಪಟ್ಟಣ ಪಂಚಾಯಿತಿಯ ಚುನಾವಣೆ. ಈ ಚುನಾವಣೆಯ ವೇಳಾಪಟ್ಟಿಯಂತೆ ಅಜ್ಜಂಪುರ ಪಟ್ಟಣ ಪಂಚಾಯಿತಿ ವಾರ್ಡ್ ಒಂದರಿಂದ ಹನ್ನೊಂದು ವಾರ್ಡ್ಗಳ ಕೌನ್ಸಿಲರ್ಗಳ ಸಾರ್ವತ್ರಿಕ ಚುನಾವಣೆಯನ್ನು ನಡೆಸಬೇಕಾಗಿದೆ. ಎಂ ಕೆ ವಿಜಯಕುಮಾರ್, ಚುನಾವಣಾ ಅಧಿಕಾರಿ, ಪಟ್ಟಣ ಪಂಚಾಯಿತಿ ಅಜ್ಜಂಪುರ ಇವರು ರಾಜ್ಯ ಚುನಾವಣಾ ಆಯೋಗದ ಪ್ರಕಾರ ಅಜ್ಜಂಪುರ ಪಟ್ಟಣ ಪಂಚಾಯಿತಿಯ ಚುನಾವಣೆಯಲ್ಲಿ ವಾರ್ಡ್ ಒಂದಕ್ಕೆ ಹಿಂದುಳಿದ ವರ್ಗ ಎ ಅಥವಾ ಮಹಿಳೆ, ಎರಡನೇ ವಾರ್ಡಿಗೆ ಸಾಮಾನ್ಯ ಅಭ್ಯರ್ಥಿ, ಮೂರನೇ ವಾರ್ಡಿಗೆ ಸಾಮಾನ್ಯ ಅಭ್ಯರ್ಥಿ, ನಾಲ್ಕನೇ ವಾರ್ಡಿಗೆ ಪರಿಶಿಷ್ಟ ಪಂಗಡ, ಐದನೇ ವಾರ್ಡಿಗೆ ಪರಿಶಿಷ್ಟ ಜಾತಿ, ಆರನೇ ವಾರ್ಡಿಗೆ ಹಿಂದುಳಿದ ವರ್ಗ ಎ, ಏಳನೇ ವಾರ್ಡಿಗೆ ಸಾಮಾನ್ಯ ಮಹಿಳೆ, ಎಂಟನೇ ವಾರ್ಡಿಗೆ ಹಿಂದುಳಿದ ವರ್ಗ ಬಿ, ಒಂಬತ್ತನೇ ವಾರ್ಡಿಗೆ ಸಾಮಾನ್ಯ, ಹತ್ತನೇ ವಾರ್ಡಿಗೆ ಸಾಮಾನ್ಯ ಮಹಿಳೆ ಮತ್ತು ಹನ್ನೊಂದನೇ ವಾರ್ಡಿಗೆ ಸಾಮಾನ್ಯ ಮಹಿಳೆ ಆಗಿರುತ್ತೆ. ಅಜ್ಜಂಪುರ ಪಟ್ಟಣ ಪಂಚಾಯಿತಿಯ ಸಾರ್ವತ್ರಿಕ ಚುನಾವಣೆ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಸಂಬಂಧಿಸಿದಂತೆ ಚುನಾವಣೆಯ ಬಗ್ಗೆ ಯಾವುದೇ ರೀತಿಯ ಗೊಂದಲಗಳು ಇದ್ದರೆ ಅಥವಾ ಚುನಾವಣೆಯ ಬಗ್ಗೆ ಯಾವುದೇ ದೂರುಗಳು ಕಂಡುಬಂದಲ್ಲಿ ಚುನಾವಣಾ ಸಹಾಯವಾಣಿ ಸಂಖ್ಯೆ ಒಂಬತ್ತು ಒಂಬತ್ತು ಏಳು ಎರಡು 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 ಆರು ಆರು ಎಂಟು ಐದಕ್ಕೆ ಕರೆಯನ್ನ ಮಾಡಿ ನಿಮ್ಮ ಸಮಸ್ಯೆಗಳನ್ನ, ಚುನಾವಣಾ ದೂರುಗಳನ್ನ ಮತ್ತು ಚುನಾವಣೆಯ ಸಮಸ್ಯೆಗಳನ್ನ ಹೇಳಬಹುದಾಗಿದೆ. ನಾಮಪತ್ರ ಸಲ್ಲಿಸುವಾಗ ಅಭ್ಯರ್ಥಿಗಳು ಸಲ್ಲಿಸಬೇಕಾದ ದಾಖಲೆಗಳು ಏನೇನು ಅಂತಂದ್ರೆ, ಪ್ರಪತ್ರ ಎರಡರಲ್ಲಿ ನಾಮಪತ್ರವನ್ನ ಸಲ್ಲಿಕೆ ಮಾಡಬೇಕು. ಅಂದ್ರೆ ಅರ್ಜಿಯನ್ನ ಚುನಾವಣಾ ಅಧಿಕಾರಿಯಿಂದ ಪಡೆದು ಆ ಅರ್ಜಿಯನ್ನ ಭರ್ತಿ ಮಾಡಬೇಕು. ಭರ್ತಿ ಮಾಡಿದ ಅರ್ಜಿ ಮತ್ತು ಘೋಷಣಾ ಪ್ರತಿ. ಎರಡನೇದಾಗಿ ಘೋಷಣಾ ಪ್ರತಿ. ಘೋಷಣಾ ಪ್ರತಿ ಅಂದ್ರೆ ಏನು ಅಂದ್ರೆ, ಎರಡು ರೂಪಾಯಿಯ ಸ್ಟಾಂಪ್ ಪೇಪರ್ ಮೇಲೆ ಹಸಿರು ಕಲರ್ ಇರುತ್ತೆ. ಆ ಒಂದು ಸ್ಟಾಂಪ್ ಪೇಪರ್ ಮೇಲೆ ನನ್ನ ವೈಯಕ್ತಿಕ ಆಸ್ತಿ, ಚರಾಸ್ತಿ, ಸ್ಥಿರಾಸ್ತಿ ಎಷ್ಟಿದೆ ಎಂದು ಘೋಷಣೆಯನ್ನ ಮಾಡಿಬಿಟ್ಟು ಅದನ್ನ ನೋಟ್ರಿಯನ್ನ ಮಾಡಿಸಿ ನಾಲ್ಕು ಕಾಪಿಯನ್ನ ಮಾಡಿಸ್ಕೋಬೇಕು. ನಾಲ್ಕು ಕಾಪಿನಲ್ಲಿ ಮೂರು ಕಾಪಿಯನ್ನ ಚುನಾವಣಾ ಅಧಿಕಾರಿಗೆ ಕೊಟ್ಟು ಒಂದು ಕಾಪಿಯನ್ನ ನೀವು ಪಡೆದುಕೊಳ್ಳಬೇಕಾಗತ್ತೆ. ಇತ್ತೀಚಿನ ಮೂರು ಭಾವಚಿತ್ರಗಳು, ಆ ಭಾವಚಿತ್ರ ಹೇಗಿರ್ಬೇಕು ಅಂದ್ರೆ ಬಿಳಿ ಬಣ್ಣ, ಅಂದ್ರೆ ಬ್ಯಾಕ್ ಗ್ರೌಂಡ್ ಬಿಳಿ ಬಣ್ಣ ಆಗಿರ್ಬೇಕು. ಅಭ್ಯರ್ಥಿಯ ಚಿತ್ರ ಸ್ಪಷ್ಟವಾಗಿ ಕಾಣುವಂತೆ ಇರಬೇಕು. ಈ ತರದ ಮೂರರಿಂದ ನಾಲ್ಕು ಭಾವಚಿತ್ರ ಬೇಕು. ಮತ್ತೆ ನಾಮಪತ್ರ ಸಲ್ಲಿಕೆ ಮಾಡುವವರು ಸಾಮಾನ್ಯ ಅಭ್ಯರ್ಥಿ ಒಂದು ಸಾವಿರ ರೂಪಾಯಿಗಳ ಠೇವಣಿಯನ್ನ ಇಡಬೇಕು ಮತ್ತು ಮಹಿಳಾ ಅಭ್ಯರ್ಥಿಗಳು ಐದುನೂರು ರೂಪಾಯಿಗಳ ಠೇವಣಿಯನ್ನ ಇಡಬೇಕು. ಐದನೇದಾಗಿ, ಮೀಸಲು ಕ್ಷೇತ್ರಗಳಿಂದ ಸ್ಪರ್ಧೆ ಮಾಡುವ ಅಭ್ಯರ್ಥಿಗಳು ಜಾತಿ ಪ್ರಮಾಣ ಪತ್ರವನ್ನು ಕಡ್ಡಾಯವಾಗಿ ಸಲ್ಲಿಸಬೇಕು. ಆರನೇ ವಿಷಯ, ಚುನಾವಣಾ ಗುರುತಿನ ಚೀಟಿ ಅಥವಾ ಆಧಾರ್ ಕಾರ್ಡ್ ಪ್ರತಿ, ಒರಿಜಿನಲ್ ಮತ್ತೆ ಜೆರಾಕ್ಸ್ ಎರಡನ್ನೂ ಕೂಡ ಇಟ್ಕೊಂಡಿರ್ಬೇಕು. ಮತ್ತೆ ಏಳನೇದಾಗಿ, ಪಟ್ಟಣ ಪಂಚಾಯಿತಿಯಿಂದ ಪಡೆದ ಬೇಬಾಕಿ ಪ್ರಮಾಣ ಪತ್ರ, ಅಂದ್ರೆ ನೀರಿನ ಕಂದಾಯ ಆಗಿರ್ಬೋದು, ಮನೆ ಕಂದಾಯ ಆಗಿರ್ಬೋದು, ಈ ತರ ಯಾವುದೇ ಕಂದಾಯವನ್ನು ಕೂಡ ನಿಲ್ಸಿರಬಾರ್ದು. ಎಲ್ಲಾ ಕಂದಾಯವನ್ನ ಕಟ್ಟಿ ನಮ್ಮ ಖಾತೆಯಲ್ಲಿ ಯಾವುದೇ ರೀತಿಯ ಬಾಕಿ ಇರುವುದಿಲ್ಲ ಎಂದು ಪತ್ರವನ್ನ ಪಡೆಯಬೇಕು. ಇಲ್ಲೊಂದು ವಿಶೇಷ ಸೂಚನೆ. ಏನದು ಸೂಚನೆ ಅಂದ್ರೆ, ಸೂಚಕರು ಕಡ್ಡಾಯವಾಗಿ ತಮ್ಮ ಮತದಾರರ ಗುರುತಿನ ಚೀಟಿಯೊಂದಿಗೆ ನಾಮಪತ್ರ ಸಲ್ಲಿಸುವ ವೇಳೆಯಲ್ಲಿ ಹಾಜರಿರಬೇಕು. ಹಾಗೂ ರಾಷ್ಟ್ರೀಯ ಪಕ್ಷದ ಅಭ್ಯರ್ಥಿ ಆಗಿದ್ದರೆ ರಾಷ್ಟ್ರೀಯ ಪಕ್ಷದ ಬಿ ಫಾರಂ ಮತ್ತು ಒಬ್ಬರು ಸೂಚಕರು ಇರಬೇಕು. ಪಕ್ಷೇತರ ಅಭ್ಯರ್ಥಿ ಆಗಿದ್ರೆ ಅವರು ಮೂರು ಜನ ಸೂಚಕರನ್ನ ಕರೆದುಕೊಂಡು ಬಂದು ಚುನಾವಣೆಗೆ ನಾಮಪತ್ರವನ್ನ ಸಲ್ಲಿಕೆ ಮಾಡುವ ಅವಕಾಶ ಇರುತ್ತದೆ. ಇದಿಷ್ಟು ನಾಮಪತ್ರ ಸಲ್ಲಿಸುವಾಗ ಅಭ್ಯರ್ಥಿಗಳು ಮಾಡಬೇಕಾದಂತಹ ಕರ್ತವ್ಯ ಆಗಿರುತ್ತೆ. ನಿರಂತರ ಚುನಾವಣೆಯ ವಿಷಯಗಳಿಗೆ ಹಾಗೂ ನಿರಂತರ ಸುದ್ದಿ ಸಮಾಚಾರಗಳಿಗೆ ವೀಕ್ಷಿಸುತ್ತಿರಿ C M Guru news YouTube channel. ಧನ್ಯವಾದಗಳು.